ನಮಸ್ತೆ, ಹರ ಹರ ಮಹಾದೇವ. ನಾನು ನವೆಂಬರ್ ಇಪ್ಪತ್ತೆರಡನೇ ತಾರೀಕು ತಿರುವಣ್ಣಾಮಲೈ ಬೆಟ್ಟಕ್ಕೆ ಹೋಗಿದ್ದೆ. ನಾನು ಮತ್ತು ನನ್ನ ಜೊತೆ ನನ್ನ ಸ್ನೇಹಿತರು ಎಲ್ಲ ಸೇರಿಕೊಂಡು ಹೋಗಿದ್ವಿ. ನಾವು ಬೆಟ್ಟ ಪರಿಕ್ರಮ ಮಾಡೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಹಿಂದಿನ ದಿನ ದೇವರ ದರ್ಶನ ಪಡ್ಕೊಂಡ್ವಿ. ಮಾರನೇ ದಿನ ಬೆಳಗ್ಗೆ ಇಪ್ಪತ್ತ್ಮೂರನೇ ತಾರೀಕು ನಾಲ್ಕು ಗಂಟೆಗೆ ಬೆಟ್ಟ ಪರಿಕ್ರಮ ಪ್ರಾರಂಭ ಮಾಡೋದು ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಇತ್ತು ನಮ್ಮದು. ಇದು ದೇವಸ್ಥಾನದ ಒಳಗಡೆ ಗಣೇಶ ದೇವಸ್ಥಾನಕ್ಕೆ ಫಸ್ಟು ಭೇಟಿ ಕೊಟ್ಟಾಗ ಅಲ್ಲಿನ ಕಂಬಗಳ ಕುಸುರಿ ಕೆಲಸ ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋ ಮಾಡಿದೆ. ಇಲ್ಲಿ ತುಂಬ ಅಗಾಧತೆ ಇರುವಂತಹ ತುಂಬ ವಿಶೇಷವಾದ ವಿಷಯಗಳು ಇಲ್ಲಿ ಇದೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ. ಎಷ್ಟು ಹೇಳಿದ್ರೂ ಕಮ್ಮಿನೇ, ಅಷ್ಟು ವಿಷಯಗಳಿದೆ ಇಲ್ಲಿ. ಪೂರ್ತಿ ವಿಡಿಯೋವನ್ನು ನೋಡಿ ದಯವಿಟ್ಟು. ನನಗೆ ಎಷ್ಟು ಹೇಳಲಿಕ್ಕೆ ಸಾಧ್ಯನೋ ಅಷ್ಟು ಮಾತ್ರ ಹೇಳ್ತಾ ಇದ್ದೀನಿ. ಯಾಕಂತಂದರೆ ಎರಡು ಮೂರು ದಿನ ಆದ್ರೂ ಟೈಮ್ ಬೇಕು ಹೇಳೋದಕ್ಕೆ ಇದನ್ನು ಅಂತ, ಅಷ್ಟು ವಿಷಯ ಇದೆ. ಈ ತಿರುವಣ್ಣಾಮಲೈ ಬೆಟ್ಟವನ್ನು ಒಂದು ಸರಿ ನಾವು ಮನಸ್ಸಲ್ಲಿ ನೆನಪು ಮಾಡಿಕೊಂಡ್ರೆ ಸಾಕು, ಮೋಕ್ಷ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇಲ್ಲಿ ಈ ಬೆಟ್ಟನೇ ಶಿವ, ಅಂದರೆ ತಿರುವಣ್ಣಾಮಲೈ ಬೆಟ್ಟ ಇದೆಯಲ್ಲ, ಇದೇ ಶಿವನ ಸ್ವರೂಪ. ಇಲ್ಲಿ ರಮಣ ಮಹರ್ಷಿಗಳು ತಪಸ್ಸು ಮಾಡಿಬಿಟ್ಟು ಜ್ಞಾನೋದಯವಾದಂತಹ ಸ್ಥಳ ಇದು ಈ ತಿರುವಣ್ಣಾಮಲೈ ಬೆಟ್ಟ. ಈ ದೇವಸ್ಥಾನದಲ್ಲಿ ವಿಶ್ವಾಮಿತ್ರ, ಪತಂಜಲಿ, ವ್ಯಾಘ್ರಪಾದ, ಅಗಸ್ತ್ಯ, ಸನಂದನ ಋಷಿಗಳು ಪೂಜೆ ಮಾಡಿದಂತಹ ಶಿವಲಿಂಗಗಳು ಇದೆ. ಮತ್ತು ಇದು ಶಿವನ ಪಂಚಭೂತ ವಾಸಸ್ಥಾನಗಳಲ್ಲಿ ಒಂದಾಗಿದೆ. ಪ್ರಧಾನ ಲಿಂಗ ಇದೆಯಲ್ಲ, ಅಗ್ನಿ ಸ್ಥಳದಲ್ಲಿರುವ ಅಗ್ನಿಲಿಂಗ ಅದು. ಮತ್ತು ಸಂಸ್ಕೃತದಲ್ಲಿ ಅರುಣ ಎಂದರೆ ಕೆಂಪು ಅಂತ ಅರ್ಥ, ಅಚಲ ಎಂದರೆ ಬೆಟ್ಟ, ಅರುಣಾಚಲ ಎಂದರೆ ಬೆಂಕಿಯ ಕೆಂಪು ಸ್ತಂಭದಿಂದ ಕಾಣಿಸಿಕೊಂಡ ಬೆಟ್ಟ ಅಂತ ಅರ್ಥ. ಮತ್ತು ಇಲ್ಲಿ ಸೂರ್ಯ, ಚಂದ್ರ, ಬ್ರಹ್ಮ, ವಿಷ್ಣು, ಅಷ್ಟವಸುಗಳು ಶಿವನನ್ನು ಪೂಜಿಸಿ ಅನುಗ್ರಹ ಪಡೆದಿರುವಂತಹ ಒಂದು ವಿಶೇಷವಾದ ಸ್ಥಳ ಇದು. ಮತ್ತು ಇಬ್ಬರು ವಿದ್ಯಾಧರರು ಋಷಿಯಿಂದ ಶಾಪಗ್ರಸ್ತರಾಗ್ತಾರಂತೆ. ಅವರು ಶಾಪಗ್ರಸ್ತರಾಗಿ ಬೆಕ್ಕು ಮತ್ತು ಕುದುರೆಯಾಗಿ ಮಾರ್ಪಟ್ಬಿಡ್ತಾರಂತೆ. ಆಗ ಋಷಿಯನಲ್ಲಿ ಕ್ಷಮೆ ಕೇಳ್ತಾರಂತೆ. ಆಗ ಋಷಿ ಹೇಳ್ತಾರಂತೆ, ಈ ಬೆಟ್ಟವನ್ನು ಪ್ರದಕ್ಷಿಣೆ ಮಾಡಿ ನಿಮಗೆ ಶಾಪ ವಿಮೋಚನೆ ಆಗುತ್ತೆ ಅಂತ ಹೇಳ್ತಾರಂತೆ. ಆಗ ಆ ಬೆಕ್ಕು ಮತ್ತು ಕುದುರೆ ಈ ಬೆಟ್ಟವನ್ನು ಪ್ರದಕ್ಷಿಣೆ ಮಾಡಿ ಶಾಪ ವಿಮೋಚನೆ ಮಾಡಿಕೊಂಡಂತಹ ಬೆಟ್ಟ ಇದು ಅಂತ ಕೂಡ ಹೇಳ್ತಾರೆ. ಇಲ್ಲಿ ಎಲ್ಲ ದಿಕ್ಕುಗಳಲ್ಲೂ ನಿಮಗೆ ಲಿಂಗಗಳು ಸಿಗುತ್ತೆ. ಪರಿಕ್ರಮ ಮಾಡುವಾಗ ಅದನ್ನು ದರ್ಶನ ಮಾಡಿಕೊಂಡು ನಾವು ಪರಿಕ್ರಮ ಮಾಡ್ತಾ ಇರ್ತೀವಿ. ಬೆಟ್ಟದ ಸುತ್ತ ನಾವು ಹೋಗ್ತಾ ಇರುವಾಗ ಹೆಜ್ಜೆ ಹೆಜ್ಜೆಗೂ ನಿಮಗೆ ದೇವಸ್ಥಾನಗಳು ಸಿಗತ್ತೆ. ತುಂಬ ಒಂದು ಅತೀತವಾದ ಒಂದು ಅನುಭವ ಅದು. ಅಲ್ಲಿ ಹೋಗಿಯೇ ನಾವು ಅದನ್ನು ಅನುಭವ ಪಡ್ಕೋಬೇಕು. ಇಂದ್ರಲಿಂಗ, ಅಗ್ನಿಲಿಂಗ, ಯಮಲಿಂಗ, ನಿರ್ಲಿತಿಲಿಂಗ, ವಾಯುಲಿಂಗ, ಕುಬೇರಲಿಂಗ ಮತ್ತು ಈಶಾನ್ಯಲಿಂಗ, ಚಂದ್ರಲಿಂಗ, ಸೂರ್ಯಲಿಂಗ ಅಂತ ಹೇಳಿಬಿಟ್ಟು ತುಂಬ ನಿಮಗೆ ಲಿಂಗಗಳ ದರ್ಶನ ಮಾಡಿಕೊಂಡು ನಾವು ಪ್ರದಕ್ಷಿಣೆ ಮಾಡಬೇಕಾಗತ್ತೆ. ನಾವು ನೋಡಿ ಮ ಬೆಳಗ್ಗೆ ನಾಲ್ಕು ಗಂಟೆಗೆ ಮುನ್ನೂರ ಅರವತ್ತೈದು ದೀಪನ ಬೆಳಗಿ ಪ್ರಧಾನ ಗೋಪುರಕ್ಕೆ ಮುನ್ನೂರ ಅರವತ್ತೈದು ತುಪ್ಪದ ದೀಪವನ್ನು ಬೆಳಗಿ ಕಾಯಿಯನ್ನು ಒಡೆದ್ಬಿಟ್ಟು ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿದ್ವಿ ನಾವು. ಎಲ್ಲರೂ ಹೀಗೇ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡ್ತಾರೆ, ಹಾಗೆ ನಾವು ಕೂಡ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿದ್ವಿ. ತುಂಬ ಚೆನ್ನಾಗಿದೆ ಈ ಊರು, ಕ್ಲೀನಾಗಿದೆ. ಪ್ರದಕ್ಷಿಣೆ ಮಾಡುವಾಗ ಏನೂ ನಮಗೆ ಬೇರೆ ಅನುಭವಗಳಿಗಿಂತ ಆ ಭಗವಂತ ಇಲ್ಲಿ ಇದ್ದಾನೆ ಅನ್ನೋದು ಮಾತ್ರ ತುಂಬ ಚೆನ್ನಾಗಿ ಅನುಭವ ಆಗತ್ತೆ. ಹೋ ನಾವು ಪ್ರ ಪ್ರದಕ್ಷಿಣೆ ಪ್ರಾರಂಭ ಮಾಡಿದ ತಕ್ಷಣ ಇಲ್ಲಿ ದೇವಸ್ಥಾನಗಳು ಸಿಗ್ತಾ ಹೋಗುತ್ತೆ. ಹೆಜ್ಜೆ ಹೆಜ್ಜೆಗೂ ದೇವಸ್ಥಾನಗಳು. ಮುದ್ದಾದ ಗಣೇಶನ ದೇವಸ್ಥಾನ, ನಂದಿ ದೇವಸ್ಥಾನ, ತಾಯಿ ಪಾರ್ವತಿ ದೇವಸ್ಥಾನ ಸಿಗ್ತಾ ಹೋಗುತ್ತೆ. ಇದು ನಾವು ಪ್ರದಕ್ಷಿಣೆ ಮಾಡುವಂಥ ಒಂದು ಭೂಪಟ ಅಲ್ಲಿ ಹಾಕಿದ್ದಾರೆ. ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಿ ಎಲ್ಲಿಗೆ ಮುಗಿಸ್ತೀವಿ ಅಂತ ಹೇಳಿಬಿಟ್ಟು. ಇದು ಹದಿನಾಲ್ಕು ಕಿಲೋಮೀಟರ್ ನಾವು ಕಾಲ್ನಡಿಗೆನಲ್ಲಿ ಪ್ರದಕ್ಷಿಣೆ ಮಾಡಿದ್ವಿ ನಾವೆಲ್ಲರೂ. ಕೆಲವರು ಯಾರಿಗೆ ಅಷ್ಟು ದೂರ ನಡೆಯಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದವ್ರಿಗೆ ಆಟೋ ಇರುತ್ತೆ. ಆಟೋದಲ್ಲಿ ಕೂತ್ಕೊಂಡು ಅವರು ಆಟೋದಲ್ಲಿ ಕರ್ಕೊಂಡು ಪೂರ್ತಿ ದೇವರ ದರ್ಶನಗಳ ದರ್ಶನ ಮಾಡಿಸ್ತಾ ಪ್ರದಕ್ಷಿಣೆ ಹಾಕಿಸ್ತಾರೆ.
ಇಲ್ಲಿ ಶಿವ ಇಲ್ಲಿ ಇಲ್ಲಿ ಲಿಂಗದ ಕತೆ ಏನಪ್ಪ ಅಂತ ಹೇಳಿದ್ರೆ, ಶಿವ ಜ್ಯೋತಿ ಸ್ವರೂಪನಾಗಿ ಇಲ್ಲಿ ನೆಲೆಸಿದ್ದಾನೆ ಅಂತ ಹೇಳ್ತಾರೆ. ಅಗ್ನಿ ಸ್ವರೂಪ ಅಂತ ಹೇಳ್ತೀವಲ್ಲ, ಹಾಗೆ ಒಂದು ಅತ್ಯಂತ ಆರಂಭ ಮತ್ತು ಅಂತ್ಯ ಇಲ್ಲದೆ ಇರೋವನು ಶಿವ ಅಂದ್ರೇನು? ಆರಂಭ ಮತ್ತು ಅಂತ್ಯ ಇಲ್ಲದೆ ಇರೋನು ಅಂತ. ಹಾಗೆ ಒಮ್ಮೆ ಬ್ರಹ್ಮ ಮತ್ತು ವಿಷ್ಣು ಇಬ್ಬರಿಗೂ ಇಬ್ಬರೂ ಆರಂಭ ಮತ್ತು ಅಂತ್ಯವನ್ನು ನೀವು ನನ್ನ ಆರಂಭ ಮತ್ತು ಅಂತ್ಯವನ್ನು ನೀವು ಕಂಡು ಹಿಡೀರಿ ಅಂತ ಹೇಳ್ತಾನಂತೆ ಶಿವ. ಸೊ ಆಗ ಏನು ವಿಷ್ಣು ಏನು ಮಾಡ್ತಾನಂತೆ, ಶಿವನ ಆರಂಭ ಭಾಗವನ್ನು ಕಂಡುಹಿಡಿಯೋದಕ್ಕೆ ಅಂತ ಹೇಳಿಬಿಟ್ಟು ಕೆಳಭಾಗಕ್ಕೆ ಪ್ರಯಾಣ ಮಾಡ್ತಾನಂತೆ. ಬ್ರಹ್ಮ ಹಂಸ ರೂಪವನ್ನು ತಾಳಿ ಮೇಲ್ಭಾಗಕ್ಕೆ ಹಾರಾಟ ಮಾಡಿಕೊಂಡು ಹೋಗ್ತಾನಂತೆ. ಅಂದರೆ ಶಿವನ ಕೊನೆಯ ಭಾಗ, ಅಂತ್ಯ ಭಾಗವನ್ನು ನಾನು ಹುಡ್ಕೊಂಡು ಬರ್ತೀನಿ ಅಂತ. ಅವರು ಎಷ್ಟು ಸಾವಿರ ವರ್ಷಗಳ ತನಕ ಅಲ್ಲಿ ಪ್ರಯಾಣ ಮಾಡಿದ್ರಂತೆ. ಅವರಿಗೆ ಆರಂಭ ಮತ್ತು ಅಂತ್ಯ ಇಬ್ರಿಗೂ ಕಾಣಿಸ್ದೇ ಇದ್ದಾಗ ಅವರು ಮತ್ತೆ ವಾಪಸ್ಸು ಬಂದು, ಇಲ್ಲ ಪ ಶಿವ, ನಮಗೆ ನಿನ್ನ ಆರಂಭ ಆಗಲಿ ಅಂತ್ಯ ಆಗಲಿ ನಮಗೆ ಕಂಡುಹಿಡಿಯೋಕ್ಕೆ ಆಗಲಿಲ್ಲ ಅಂತ ಹೇಳ್ತಾರಂತೆ. ಅದೇ ಇಲ್ಲಿ ಅದೇ ಜ್ಯೋತಿ ಸ್ವರೂಪನಾದ ಶಿವ ಇಲ್ಲಿ ನೆಲೆಸಿರೋದು ಅಂತ ಹೇಳಲಾಗುತ್ತೆ. ಇಲ್ಲಿ ಈ ಬೆಟ್ಟವನ್ನು ಪ್ರದಕ್ಷಿಣೆ ಮಾಡಿದ್ರೆ ಹದಿನಾಲ್ಕು ಕಿಲೋಮೀಟರ್ ನಾವು ಪ್ರದಕ್ಷಿಣೆ ಮಾಡಬೇಕು. ಪ್ರದಕ್ಷಿಣೆ ಮಾಡಿದ್ರೆ ಸಾಕ್ಷಾತ್ ಕೈಲಾಸ ಕೈಲಾಸ ಪರ್ವತವನ್ನು ಪ್ರದಕ್ಷಿಣೆ ಮಾಡಿರೋದಕ್ಕಿಂತಹ ನೂರು ಪಟ್ಟು ಜಾಸ್ತಿ ಪುಣ್ಯ ಪ್ರಾಪ್ತಿ ಆಗುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಇಲ್ಲಿ ನೋಡಿ, ನಾನು ಹೋ ಪ್ರದಕ್ಷಿಣೆ ಹಾಕುವಾಗ ಮಧ್ಯದಲ್ಲಿ ಸಿಕ್ಕಂಥ ಪ್ರತಿಯೊಂದು ದೇವಸ್ಥಾನ ಕೂಡ ನಾನು ವಿಡಿಯೋ ಮಾಡ್ತಾ ಹೋದೆ. ಆದರೆ ಬೆಳಗಿನ ಆ ಕತ್ತಲೆಯಲ್ಲಿ ನಾಲ್ಕು ಗಂಟೆ ಮತ್ತು ಐದು ಗಂಟೆ ಆಗ್ತಿತ್ತು. ನಾಲ್ಕು ಗಂಟೆಯಲ್ಲಿ ಪ್ರಾರಂಭ ಮಾಡಿದ್ರಿಂದ ನಾನು ಇಲ್ಲೆಲ್ಲ ತಲುಪೋ ಅಷ್ಟರಲ್ಲೇ ಐದು ಗಂಟೆ ಆಗ್ತಿತ್ತು. ಕತ್ತಲೆ ಇರೋದ್ರಿಂದ ಅಷ್ಟು ನೀಟಾಗಿ ಕಾಣದೇ ಇರ್ಬೋದು, ಬಟ್ ಎಲ್ಲ ದೇವಸ್ಥಾನಗಳನ್ನು ಕವರ್ ಮಾಡಿಕೊಂಡು ವಿಡಿಯೋ ಮಾಡ್ಕೊಂಡು ಬಂದೆ. ಅಷ್ಟೊತ್ತಿಗೆ ನಮ್ಮ ವಾನರ ಸೈನ್ಯ ಬೇರೆ ಮೇಲೆ ಓಡಾಡ್ತಿತ್ತು. ಸೊ ಅದನ್ನು ಕೂಡ ನಾನು ರೆಕಾರ್ಡ್ ಮಾಡಿದೆ. ಕೆಲವೊಂದು ದೇವಸ್ಥಾನಗಳನ್ನು ನಾನು ಹೊರಭಾಗದಲ್ಲೇ ರೆಕಾರ್ಡ್ ಮಾಡಬೇಕಾಯ್ತು. ಯಾವುದೇ ದೇವಸ್ಥಾನಕ್ಕೆ ನಾನು ಒಳಭಾಗದಲ್ಲಿ ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಯಾಕಂದರೆ ವಿಡಿಯೋ ಮಾಡಬಾರ್ದಲ್ಲ ಆ ದೈವಿಕ ಸ್ಥಳಗಳನ್ನೆಲ್ಲ ಹಾಗೆ. ಸೊ ಯಾವುದಕ್ಕೆ ಪರ್ಮಿಷನ್ ಕೇಳಿದೆ ವಿಡಿಯೋ ಮಾಡಬಹುದಾ ಅಂತ, ಯಾವುದಕ್ಕೆ ಪರ್ಮಿಷನ್ ಕೊಟ್ಟರು ಅದು ಮಾತ್ರ ನಾನು ವಿಡಿಯೋ ಮಾಡ್ತಾ ಹೋದೆ. ಇದು ನೋಡಿ ಒಂದು ಕೆರೆ, ಕೆರೆಯಲ್ಲಿ ಒಳ್ಳೆ ಕಮಲದ ಹೂವುಗಳು ಅರಳಿತ್ತು, ಸುತ್ತಲೂ ಕಾಡು ತುಂಬ ಚೆನ್ನಾಗಿತ್ತು. ಸೊ ಆ ಕೆರೆ ಮತ್ತು ಕಮಲದ ಹೂವುಗಳನ್ನು ನಾನು ವಿಡಿಯೋ ಮಾಡಿದೆ. ಇಲ್ಲಿ ಅದೇ ಜ್ಯೋತಿ ಸ್ವರೂಪನಾದ ಆ ಲಿಂಗ ಬ್ರಹ್ಮ ವಿಷ್ಣು ಇಬ್ಬರೂ ಆದಿ ಅಂತ್ಯ ಹುಡುಕೊಂಡು ಹೋದ್ರಲ್ಲ, ಆ ಒಂದು ಲಿಂಗದ ಮೂರ್ತಿ ಈ ದೇವಸ್ಥಾನದ ಹಿಂಭಾಗದಲ್ಲಿ ಇತ್ತು. ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ ಇದು. ಸೊ ಹಾಗಾಗಿ ಅದ ಅದೇ ಅದೇ ಶಿವನನ್ನು ಇಲ್ಲಿ ದೇವಸ್ಥಾನದ ಹಿಂಭಾಗದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅದನ್ನು ಕೂಡ ವಿಡಿಯೋ ಮಾಡಿಕೊಂಡು ಮತ್ತೆ ಮತ್ತೆ ಮುಂದೆ ಹೊರಟೆ ನಾನು, ಪರಿಕ್ರಮ ಮುಂದುವರಿಸ್ತಾ ಹೊರಟೆ. ಹಾಗೆ ಅಲ್ಲಿ ಕೆಲವೊಂದು ದೇವಸ್ಥಾನದಲ್ಲಿ ನಂದಿನ ಮಾತ್ರ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟರು. ಆಯಿತು ಅಂತ ಹೇಳಿಬಿಟ್ಟು ನಾನು ಹಾಗೆ ಮಾಡಿದೆ. ಹಾಗೆ ಇಲ್ಲಿ ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು ಬೇರೆ ಇತ್ತು, ಅದನ್ನು ಹಾಗೆ ರೆಕಾರ್ಡ್ ಮಾಡ್ತಾ ನಾನು ಪ್ರತಿಯೊಂದು ದೇವಸ್ಥಾನಕ್ಕೂ ಭೇಟಿ ಕೊಡ್ತಾ ನಾನು ಕಾಲ್ನಡಿಗೆಯಲ್ಲಿ ಪ್ರದಕ್ಷಿಣೆ ಮಾಡಿದೆ. ತುಂಬ ಅಂದರೆ ತುಂಬ ನನಗೆ ಒಂದು ಸಂತೋಷ ಮತ್ತು ಅತೀತವಾದ ಅನುಭವ ಎಲ್ಲ ಆಯಿತು ಇಲ್ಲಿ. ಮತ್ತು ಇಲ್ಲಿ ಹೋಗ್ತಾ ಸಾಯಿಬಾಬಾ ದೇವಸ್ಥಾನ ಕೂಡ ಇತ್ತು. ಇಲ್ಲಿ ಸಾಯಿಬಾಬಾ ವಿಗ್ರಹ ನೋಡಿ, ನವಗ್ರಹಗಳ ರೂಪವನ್ನು, ಸಾಯಿಬಾಬಾ ರೂಪವನ್ನು ನವಗ್ರಹಗಳ ರೀತಿ ಇಲ್ಲಿ ಮಾಡಿಬಿಟ್ಟು ಇಟ್ಟಿದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಿ ಪ್ರತಿ ಒಂದು ನಾನು ಹೋಗುವಾಗ ಇಲ್ಲಿ ಮೂರ್ತಿ ಕೆತ್ತನೆ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಸೊ ಹಾಗಾಗಿ ಅದು ಕೂಡ ನಾನು ನೋಡಿದೆ. ತುಂಬ ಜನ ಅಲ್ಲಿ ಮೂರ್ತಿ ಕೆತ್ತನೆ ಮಾಡ್ತಾರೆ. ಹಾಗೆ ಮತ್ತು ಬೆಟ್ಟದ ಪಕ್ಕ ಸೂರ್ಯೋದಯ ಆಗ್ತಾಯಿತ್ತು. ಸೂರ್ಯೋದಯ ಕೂಡ ನಾನು ರೆಕಾರ್ಡ್ ಮಾಡ್ತಾ ಮುಂದೆ ಮುಂದೆ ಹೊರಟೆ. ಸ್ವಲ್ಪ ಮಧ್ಯದಲ್ಲಿ ಬೆಳಕಾದ ನಂತರ ಪ್ರಸಾದ ಕೂಡ ವಿನಿಯೋಗ ಮಾಡ್ತಾ ಇರ್ತಾರೆ ಕೆಲವರು ಇಲ್ಲಿ ಜನ, ಜನಕ್ಕೆ ಉಪಯೋಗ ಆಗಲಿ ಅಂತ ಹೇಳಿಬಿಟ್ಟು. ಸೊ ಅದನ್ನು ಕೂಡ ಕೆಲವರು ಹೋಗಿ ಪ್ರಸಾದ ಸ್ವೀಕರಿಸ್ತಿದ್ರು. ಇನ್ನು ಕೆಲವರು ನಡೆಯೋದಕ್ಕೆ ಆಗೋದಿಲ್ಲ, ತಿನ್ನ ಹೊಟ್ಟೆಗೆ ತಿಂದುಬಿಟ್ರೆ ಅಂತ ಹೇಳಿಬಿಟ್ಟು ಕೆಲವರು ತಗೊಳ್ತಾ ಇರಲಿಲ್ಲ. ಹಾಗೆಯೇ ನಮ್ಮ ಪರಿಕ್ರಮ ತುಂಬ ಚೆನ್ನಾಗಿ ಮುಂದುವರಿಸ್ಕೊಂಡು ಹೋಗಿದ್ದಾಯಿತು. ನೋಡಿ, ಬೆಟ್ಟದ ಹತ್ತಿರದಲ್ಲಿ ಅಂದರೆ ತಳಭಾಗದಲ್ಲೇ ಒಂದು ಶಿವನ ದೇವಸ್ಥಾನ ಇತ್ತು. ಅದು ಕೂಡ ಒಂದು ಒಟ್ಟಿಗೆ ಜನ ಒಂದೇ ಸ್ಟ್ರೆಚ್ಚಲ್ಲಿ ಮೂವ್ ಆಗ್ತಾ ಇರ್ತಾರೆ, ಒಂದೇ ಸ್ಪೀಡಲ್ಲಿ ಮೂವ್ ಆಗ್ತಾ ಇರ್ತಾರೆ. ಏನು ವಿಶೇಷ ಶಕ್ತಿ ಇದೆ ಇಲ್ಲಿ ಅಂತ ಹೇಳಿದ್ರೆ, ಎಷ್ಟು ವಯಸ್ಸಾದವರು ನಡೆಯೋದಕ್ಕೆ ಆಗಲ್ಲ ಅಂತ ಹೇಳೋರೆಲ್ಲ ಹೇ ಅವರನ್ನೆಲ್ಲ ನಾನು ನಡೀತಾ ಇರೋದು ನೋಡಿದೆ. ಮತ್ತು ಕೆಲವ್ರಿಗೆ ಈ ಕಾಲು ಏನಾದರೂ ಪ್ರಾಬ್ಲಮ್ ಇರತ್ತಲ್ಲಪ್ಪ, ಅಂಥವರು ಕೂಡ ಇಲ್ಲಿ ಏನು ಚೆನ್ನಾಗಿ ಬರಿಗಾಲಲ್ಲಿ ಪರಿಕ್ರಮ ಮಾಡಿದ್ರು. ಈ ದೇವಸ್ಥಾನ ಅಭಿರಾಮ ಲಿಂಗ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ಬರೀ ಪ್ರಾಂಗಣ ವಿಡಿಯೋ ಮಾಡಿಕೊಂಡೆ ನಾನು. ಇಲ್ಲಿ ನಕ್ಷತ್ರಗಳ ಸಂಬಂಧಪಟ್ಟಂತಹ ಲಿಂಗ ಇತ್ತು. ಹಾಗೆ ಈ ವಿಡಿಯೋ ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದು ರಾಜಗೋಪುರ. ಇಲ್ಲಿಗೆ ನಮ್ಮ ಪ್ರದಕ್ಷಿಣೆ ಮುಗೀತು. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೊಮ್ಮೆ.